ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಜಯ ದುರ್ಗೆ, ಜಯ ದುರ್ಗೆ, ಜಯ ದುರ್ಗೆ. ಆತ್ಮೀಯರೇ, ನಾವು ನವರಾತ್ರಿಯ ಈ ಸಂದರ್ಭದಲ್ಲಿ ನಾಲ್ಕನೇ ದಿವಸದಲ್ಲಿದ್ದೇವೆ. ಈ ನಾಲ್ಕನೇ ದಿವಸ ನಾವು ಯಾವ ದೇವಿಯ ಆರಾಧನೆಯನ್ನು ಮಾಡಬೇಕು? ನಾಲ್ಕನೇ ದಿವಸ ಕೂಷ್ಮಾಂಡಾ ದೇವಿಯ ಆರಾಧನೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು. ಯಾತಕ್ಕಾಗಿ ನೋಡಿ, ತೃತೀಯಂ ಚಂದ್ರಘಂಟೇತೆ ಕೂಷ್ಮಾಂಡೇತಿ ಚತುರ್ಥಕಂ. ನಾಲ್ಕನೇ ದಿವಸ ಕೂಷ್ಮಾಂಡಾದೇವಿಯ ಆರಾಧನೆಯನ್ನು ಮಾಡುವುದರಿಂದ ಕಷ್ಟ ಪರಿಹಾರ. ಇಲ್ಲಿ ಕೂಷ್ಮಾಂಡಾದೇವಿ ಎಂದರೆ ಯಾರು? ಕೂಷ್ಮಾಂಡಾದೇವಿ ಎಂದರೆ ನಗುವ ದೇವತೆ ಅಂತ ಒಂದರ್ಥ. ಕೂಷ್ಮ ಎಂದರೆ ಸುಂದರವಾದಂತಹ ಮುಖವುಳ್ಳವಳು. ಕೂಷ್ಮಾಂಡ ಅಂಡ ಎಂದರೆ ಅಂಡದ ಆಕೃತಿಯಲ್ಲಿ ಇರ್ತಕ್ಕಂಥವಳು. ಅಂದ್ರೇನು? ಸುಂದರವಾದಂತಹ ಮುಖವುಳ್ಳವಳು, ಉಬ್ಬಿದ ಮುಖವುಳ್ಳವಳು, ಅಗಲವಾದ ಮುಖವುಳ್ಳವಳು, ಚಂದದ ಮುಖವುಳ್ಳವಳು, ಸೌಂದರ್ಯ ಮುಖವುಳ್ಳವಳು. ಆ ಸೌಂದರ್ಯ ಮುಖವುಳ್ಳವಳಾಗಿರ್ತಕ್ಕಂತಹ ದೇವಿಯನ್ನು ನಾವು ಕೂಷ್ಮಾಂಡಾದೇವಿ ಅಂತ ಕರಿತೇವೆ. ಸದಾ ನಗನಗತಾ ನಗನಗತಾ ಇರತಕ್ಕಂತಹ ದೇವಿ ಕೂಷ್ಮಾಂಡಾದೇವಿ. ಕೂಷ್ಮಾಂಡ ಎಂದ ತಕ್ಷಣದಲ್ಲಿ ನಮಗೆ ನೆನಪಾಗುವುದು ಕುಂಬಳಕಾಯಿ. ಕುಂಬಳಕಾಯಿ ಯಾವ ರೀತಿಯಲ್ಲಿ ಉಬ್ಬಿರ್ತದೆಯೋ, ಅಂಡ ರೂಪದಲ್ಲಿರ್ತದೆಯೋ, ಅದೇ ರೀತಿಯಲ್ಲೇ ಅವಳ ಮುಖವೂ ಸಹಿತವಾಗಿದೆಯಂತೆ. ಆ ತಾಯಿಯನ್ನು ನಾವು ಕೂಷ್ಮಾಂಡ ರೂಪದಲ್ಲಿ, ಕೂಷ್ಮಾಂಡಾ ದೇವಿಯ ರೂಪದಲ್ಲಿ ಆರಾಧಿಸಿದಾಗ ನಮಗಿರ್ತಕ್ಕಂತಹ ಕಷ್ಟಗಳು ಪರಿಹಾರವಾಗ್ತದೆ, ನಷ್ಟಗಳೆಲ್ಲವೂ ಸಹಿತವಾಗಿ ಪರಿಹಾರವಾಗಿ ನಮಗೆ ಸಂಪ ನಾವು ಸಂಪದ್ಭರಿತರಾಗ್ತೇವೆ. ಈ ಕೂಷ್ಮಾಂಡಾದೇವಿಯ ಆರಾಧನೆಯನ್ನು ನಾವು ವಿಶೇಷವಾಗಿ ನವರಾತ್ರಿಯ ಸಂದರ್ಭದಲ್ಲಿ ನಾಲ್ಕನೇ ದಿವಸ ಆರಾಧನೆ ಮಾಡಬೇಕಾಗಿರ್ತಕ್ಕಂಥದ್ದು. ಆ ತಾಯಿಯನ್ನು ನಾವು ಇವತ್ತಿನ ದಿವಸ ಮನೆಯಲ್ಲಿ ನಾಲ್ಕು ಚಂಡಿಕಾ ಪಾರಾಯಣವನ್ನು ಮಾಡುವುದರ ಮೂಲಕವಾಗಿ, ಅಥವಾ ನಾಲ್ಕು ಜನ ಕುಮಾರಿಯರನ್ನು ಮನೆಗೆ ಕರೆದು ಔತಣವನ್ನು ನೀಡುವುದರ ಮೂಲಕವಾಗಿ, ಅಥವಾ ನಾಲ್ಕು ಜನ ಸುಮಂಗಲೆಯರನ್ನು ಮನೆಗೆ ಕರೆದು ಅವರಿಗೆ ಬೇಕಾಗಿರ್ತಕ್ಕಂತಹ ಸೌಭಾಗ್ಯ ದಾನಾದಿಗಳನ್ನು ಮಾಡಿದಲ್ಲಿ ಆಗ ಆ ಕೂಷ್ಮಾಂಡಾದೇವಿ ಸಂ ಸಂತೃಪ್ತಳಾಗ್ತಾಳಂತೆ. ನಮಗೆ ಸದಾ ಕಾಲದಲ್ಲೂ ನಗುಮುಖವನ್ನು ಕೊಡ್ತಾಳಂತೆ. ನಮಗೆ ಕಷ್ಟದ ಮುಖ ಇರೋದಿಲ್ಲ, ನಮ್ಮ ಮುಖ ದುರ್ಮುಖವಾಗಿರೋದಿಲ್ಲ, ನಾವು ಸುಮುಖರಾಗಿರ್ತೇವೆ, ಸಂತೋಷಭರಿತರಾಗಿರ್ತೇವೆ, ಆನಂದಭರಿತರಾಗಿರ್ತೇವೆ.
ಅದಕ್ಕೋಸ್ಕರವಾಗಿಯೇ ನಾವು ಕೂಷ್ಮಾಂಡಾದೇವಿಯ ಆರಾಧನೆಯನ್ನು ಮಾಡಬೇಕಾಗಿರ್ತಕ್ಕಂತಹದ್ದು ಇವತ್ತಿನ ದಿವಸ. ಆ ರೂಪವೇ ಬಹಳ ಅದ್ಭುತ, ಆ ರೂಪವೇ ಸೌಂದರ್ಯ. ಆ ರೂಪವನ್ನು ನೋಡಿದಾಗ ನಾವು ಅವಳ ಪಾದಕ್ಕೆ ಮಣಿಯಬೇಕು. ಪಾದದಲ್ಲಿ ನಮ್ಮ ಕಷ್ಟಗಳನ್ನೆಲ್ಲವನ್ನೂ ಸಹಿತವಾಗಿ ನಿವೇದನೆಯನ್ನು ಮಾಡಬೇಕು. ನಮ್ಮ ವೇದನೆಯನ್ನು ಅವಳ ಮುಂದೆ ತೋಡಿಕೊಳ್ಬೇಕು. ಆ ಕಷ್ಟದಿಂದ ನಾವು ಪಾರಾಗಬೇಕು ಅನ್ನುವಂತಹ ಭಾವನೆ. ಅದಕ್ಕೋಸ್ಕರವಾಗಿಯೇ ನಾವು ಇವತ್ತಿನ ದಿವಸ ವಿಶೇಷವಾಗಿ ಕೂಷ್ಮಾಂಡಾದೇವಿಯ ಆರಾಧನೆಯನ್ನು ಮಾಡಿಕೊಳ್ತಾ ಇದ್ದೇವೆ. ಅವಳ ಅನುಗ್ರಹಕ್ಕಾಗಿ ಕುಂಬಳಕಾಯಿಯನ್ನು ಮಂತ್ರಿಸಿ ಕೂಷ್ಮಾಂಡಾದೇವಿಯ ಆರಾಧನೆಯನ್ನು ಮಾಡಿ ಕುಂಬಳಕಾಯಿಯನ್ನು ಮಂತ್ರಿಸಿ ನಾವು ಮನೆಗೆ ರಕ್ಷಾರೂಪದಲ್ಲಿ ಕಟ್ಟಿದಾಗ ಮನೆಗೆ ರಕ್ಷೆ ಉಂಟಾಗ್ತದೆ, ಮನೆಗೆ ಅಷ್ಟ ದಿಗ್ಬಂಧನಗಳು ಉಂಟಾಗ್ತದೆ. ಅಷ್ಟ ಎಂಟು ದಿಕ್ಕಿನಲ್ಲಿರ್ತಕ್ಕಂತಹ ದಿಗ್ದೇವತೆಗಳು ಸಹಿತವಾಗಿ ಸುಪ್ರೀತರಾಗ್ತಾರೆ. ಆ ತಾಯಿಯ ಅನುಗ್ರಹದಿಂದ ನಮ್ಮ ಕಷ್ಟ ನಿವಾರಣೆ. ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಚಂಡಿಕಾ ಪಾರಾಯಣವನ್ನು ಮಾಡಿಕೊಳ್ಳಿ, ಕೂಷ್ಮಾಂಡಾದೇವಿಯ ಅನುಗ್ರಹವನ್ನು ಪಡೆದುಕೊಳ್ಳಿ. ಆಗ ನಮ್ಮ ಇಷ್ಟಾರ್ಥ ಸಿದ್ಧಿಯಾಗುವಂತಹ ಸಾಧ್ಯತೆಗಳು ಇದೆ. ಇವತ್ತಿನ ದಿವಸ ಯಾರು ಕೂಷ್ಮಾಂಡಾದೇವಿಯ ಆರಾಧನೆಯನ್ನು ಮಾಡ್ಕೊಳ್ತೀರೋ ಅವರೆಲ್ಲರಿಗೂ ಸಹಿತವಾಗಿ ಆ ಕೂಷ್ಮಾಂಡಾದೇವಿಯ ಅನುಗ್ರಹ ಇದ್ದು ನವರಾತ್ರಿಯ ನಾಲ್ಕನೇ ದಿವಸದ ಅಧಿದೇವತೆಯಾಗಿರ್ತಕ್ಕಂತಹ ಕೂಷ್ಮಾಂಡಾದೇವಿಯು ಸುಪ್ರೀತಳಾಗಿ ನಮ್ಮ ನಮ್ಮೆಲ್ಲರ ಕಷ್ಟವನ್ನು ಸಹಿತವಾಗಿ ಪರಿಹಾರ ಮಾಡ್ತಾಳೆ. ವೀಕ್ಷಕರೇ, ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಂಬರ್ಗಳು ಕೆಳಗೆ ಬರ್ತಾ ಇದೆ, ಬೇಕಾದರೂ ಉಪಯೋಗಿಸ್ಕೊಳ್ಳಿ. ನಾಳೆಯ ದಿವಸ ಅವಳ ಮತ್ತೊಂದು ರೂಪವನ್ನು ನೋಡೋಣ. ಜಯದುರ್ಗೆ, ಜಯದುರ್ಗೆ, ಜಯದುರ್ಗೆ. ಶುಭವಸ್ತು.